ಅಮೆರಿಕ ರಾಷ್ಟ್ರಪತಿ ಡೊನಾಲ್ಡ್ ಟ್ರಂಪ್ ರನ್ನು ನೋಡಿದ್ರೆ ಅನ್ಸುತ್ತೆ, ಯಾವುದೋ ಹಳೆಯ ದ್ವೇಷನ ಭಾರತದ ಜೊತೆಗೆ ಸಾಧಿಸ್ತಾ ಇದ್ದಾರಾ ಅಂತ. ಯಾವ ಡೊನಾಲ್ಡ್ ಟ್ರಂಪ್ ರು ಭಾರತವನ್ನು ತುಳಿಬೇಕು ಅಂತ ಹೊರಟ್ರೋ, ಅದೇ ಡೊನಾಲ್ಡ್ ಟ್ರಂಪ್ಗೆ ಘನಘೋರ ಅವಮಾನಗಳಾಗಿದ್ದಾವೆ. ಒಂದಲ್ಲ, ಎರಡಲ್ಲ, 8 ಬ್ಯಾಕ್ ಟು ಬ್ಯಾಕ್ ಅವಮಾನಗಳು. ಇದು ಭಾರತದ ಜೊತೆಗೆ ದುಶ್ಮನಿ ಕಟ್ಟಿಕೊಂಡಿದ್ದರ ಫಲ. ಮೋದಿ ಅವರು ಅಧಿಕಾರಕ್ಕೆ ಬಂದ ನಂತರ ಭಾರತ ಅಭಿವೃದ್ಧಿ ಪಥದತ್ತ ಸಾಗೋದಕ್ಕೆ ಶುರುವಾಯಿತು. ಸ್ವಾತಂತ್ರ್ಯದ ನಂತರದಿಂದ 2013-14ರವರೆಗೂ ಭಾರತದ GDP ಇದ್ದಿದ್ದು 2 ಟ್ರಿಲಿಯನ್ ಡಾಲರು. ಮೋದಿಯವರ 11 ವರ್ಷಗಳ ಆಡಳಿತಾವಧಿಯಲ್ಲಿ ಅದಕ್ಕೆ ಆಡಾಗಿದ್ದು 2 ಟ್ರಿಲಿಯನ್ ಡಾಲರು. ಈಗ ಭಾರತದ ಎಕಾನಮಿ 4ರಿಂದ 4.5 ಟ್ರಿಲಿಯನ್ ಡಾಲರ್ ಇದೆ. ಸಹಜವಾಗಿ ಶತ್ರುಗಳು ಹುಟ್ಟಿಕೊಂಡ್ರು ನೋಡಿ. ಯಾಕೆಂದ್ರೆ ಒಬ್ಬ ಮುಂದಾಗ್ತಾ ಇದ್ದಾನೆ, ಅಭಿವೃದ್ಧಿ ಹೊಂದುತ್ತಾ ಇದ್ದಾರೆ ಅಂದ್ರೆ ಕಾಲೆಳೆಯೋರು 100 ಜನ ಇರ್ತಾರೆ. ಇಷ್ಟು ದಿವಸ ಮೋದಿಯನ್ನು ವಿರೋಧ ಮಾಡ್ತಾ ದೇಶನೇ ವಿರೋಧ ಮಾಡ್ತಾ ಇದ್ರು ಪ್ರತಿಪಕ್ಷದವರು. ಅದೆಂಗೆ ಮೋದಿಯವರು 10 ವರ್ಷದಲ್ಲೇ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ದೇಶನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ತಾ ಇದ್ದಾರೆ, ಇದು ಹೀಗೆ ಮುಂದುವರೆದ್ರೆ ನಾವು ಪರ್ಮನೆಂಟ್ ಆಗಿ ಪ್ರತಿಪಕ್ಷದಲ್ಲೇ ಕೂತು ಬಿಡ್ತೇವೆ ಅಂತ ಪ್ರತಿಪಕ್ಷದವರು ಮೋದಿಯನ್ನ ವಿರೋಧ ಮಾಡ್ತಾ ಮಾಡ್ತಾ ಭಾರತವನ್ನೇ ವಿರೋಧ ಮಾಡೋದಕ್ಕೆ ಶುರು ಮಾಡಿದ್ರು. ಈಗ ಅದೇ ನಡೆಯನ್ನ ಅಮೆರಿಕ ಸಹ ಅನುಸರಿಸ್ತಾ ಇದೆ. ಆದ್ರೆ ಇದು ಸಕ್ಸಸ್ ಆಯ್ತಾ? ಖಂಡಿತ ಇಲ್ಲ. ಭಾರತವನ್ನ ಅವಮಾನ ಮಾಡೋದಕ್ಕೆ ಹೋಗಿ ಖುದ್ದು ಟ್ರಂಪೇ ಅವಮಾನಗಳ ಮೇಲೆ ಅವಮಾನ ಅನುಭವಿಸ್ತಾ ಇದ್ದಾರೆ. ಟ್ರಂಪ್ ರಿಗಾದ ಘನಘೋರ ಅವಮಾನಗಳನ್ನ ಹೇಳ್ತೀನಿ ಕೇಳಿ. ಮೊದಲ ಅವಮಾನ ಹಾರ್ವರ್ಡ್ ವಿಶ್ವವಿದ್ಯಾನಿಲಯದಿಂದ ಆಗಿರೋದು. ಹಾರ್ವರ್ಡ್ ಯೂನಿವರ್ಸಿಟಿ ಪ್ರಪಂಚದಲ್ಲೇ ಅತಿ ಪ್ರತಿಷ್ಠಿತ ಯೂನಿವರ್ಸಿಟಿಗಳಲ್ಲಿ ಒಂದು. ಅದಕ್ಕೆ ಅಮೆರಿಕದ ವಿದೇಶಾಂಗ ಸಚಿವರು ಪತ್ರ ಬರೀತಾರೆ, ಯಾವುದೇ ವಿದೇಶಿ ವಿದ್ಯಾರ್ಥಿಗಳನ್ನ ದಾಖಲು ಮಾಡಿಕೊಳ್ಬೇಡಿ, ಸ್ಟೂಡೆಂಟ್ ಸರ್ಟಿಫಿಕೇಟ್ ಪ್ರೋಗ್ರಾಮ್ನೇ ರದ್ದು ಮಾಡ್ತಾರೆ. ಆದ್ರೆ ಹಾರ್ವರ್ಡ್ ಯೂನಿವರ್ಸಿಟಿ ಟ್ರಂಪ್ ರ ಈ ನಿರ್ಧಾರದ ವಿರುದ್ಧ, ಅಮೆರಿಕ ಸರ್ಕಾರದ ವಿರುದ್ಧನೇ ತಿರುಗಿ ಬಿತ್ತು. ನಿಮ್ಮ ಈ ನಿರ್ಧಾರವನ್ನು ನಾವು ಮಾನ್ಯ ಮಾಡೋದಿಲ್ಲ, ವಿದೇಶಿ ವಿದ್ಯಾರ್ಥಿಗಳಿಲ್ಲದ ಹಾರ್ವರ್ಡ್ ಯೂನಿವರ್ಸಿಟಿ ಹಾರ್ವರ್ಡ್ ಯೂನಿವರ್ಸಿಟಿನೇ ಅಲ್ಲ ಅಂತೆಲ್ಲ ಹೇಳಿ ಟ್ರಂಪ್ಗೆ ಘೋರ ಅವಮಾನ ಮಾಡಿದ್ರು. ಅಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ಹಾರ್ವರ್ಡ್ ಯೂನಿವರ್ಸಿಟಿ ಮೆಸಾಚುಸೆಟ್ಸ್ ನ ನ್ಯಾಯಾಲಯಕ್ಕೂ ಸಹ ಹೋಯ್ತು. ಕೆಲವೇ ಗಂಟೆಗಳಲ್ಲಿ ಅಲ್ಲಿನ ನ್ಯಾಯಾಲಯ ಟ್ರಂಪ್ ತೆಗೆದುಕೊಂಡಿದ್ದ ಈ ನಿರ್ಧಾರಕ್ಕೆ ತಡೆಯಾಜ್ಞೆ ಕೊಡ್ತು. ಅದೇನೋ ಅಂತಾರಲ್ಲ, ಕೋಲು ಕೊಟ್ಟು ಒಡೆಸಿಕೊಂಡಂಗೆ ಇದು ಟ್ರಂಪ್. ಹಾರ್ವರ್ಡ್ ಯೂನಿವರ್ಸಿಟಿಗೆ ಸುಮಾರು 100ಕ್ಕೂ ಅಧಿಕ ದೇಶದಿಂದ, ಪ್ರಪಂಚದ ವಿವಿಧ ಭಾಗಗಳಿಂದ ವಿದ್ಯಾರ್ಥಿಗಳು ಬರ್ತಾರೆ ಓದೋದಕ್ಕೆ. ಚೀನಾದ ನಂತರ ಭಾರತದಿಂದ ಹೋಗ್ತಕ್ಕಂತಹ ವಿದ್ಯಾರ್ಥಿಗಳ ಸಂಖ್ಯೆನೇ ಹೆಚ್ಚು ಹಾರ್ವರ್ಡ್ ಯೂನಿವರ್ಸಿಟಿಗೆ. ಇಷ್ಟಕ್ಕೆ ಟ್ರಂಪ್ ಸುಮ್ನಾದ್ರ? ಇಲ್ಲ. ಆಪಲ್ ಐಫೋನ್ಗಳ ವಿಚಾರದಲ್ಲಿ ಮತ್ತೊಂದು ಘನಘೋರ ಅವಮಾನ. ಅವರದ್ದೇ ದೇಶದ ಆಪಲ್ ಕಂಪ್ನಿನೇ ಅವರೇ ಹೊರಡಿಸಿದ ಆದೇಶನ ಪಾಲನೆ ಮಾಡೋದಕ್ಕೆ ರೆಡಿ ಇಲ್ಲ. ಇದು ಟ್ರಂಪ್ ರಿಗಾದ ಎರಡನೇ ಘನಘೋರ ಅವಮಾನ. ಓಪನ್ ಆಗಿ ಟಿಮ್ ಕುಕ್ರಿಗೆ ಧಮಕಿ ಹಾಕ್ತಾ ಇದ್ರು ಟ್ರಂಪ್. ಮೇ 15ನೇ ತಾರೀಕು ಟಿಮ್ ಕುಕ್ರನ್ನ ಭೇಟಿ ಮಾಡ್ತಾರೆ. ಭಾರತದಲ್ಲಿರ್ತಕ್ಕಂತಹ ಐಫೋನ್ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ನ ಅಮೆರಿಕಕ್ಕೆ ಶಿಫ್ಟ್ ಮಾಡಿ ಅಂತ ಆರ್ಡರ್ ಮಾಡ್ತಾರೆ. ನೀನೇನಾದ್ರೂ ಐಫೋನ್ ಮ್ಯಾನುಫ್ಯಾಕ್ಚರ್ ನ ಭಾರತದಲ್ಲೇ ಕಂಟಿನ್ಯೂ ಮಾಡಿದ್ರೆ 25% ಟ್ಯಾರಿಫ್ ಹಾಕ್ತೀನಿ ಅಂತ ಧಮಕಿ ಹಾಕ್ತಾರೆ. ಆದ್ರೆ ಟ್ರಂಪ್ ರ ಈ ಧಮಕಿಗೆ ಆಪಲ್ ಸಿಇಒ ಟಿಮ್ ಕುಕ್ ಬಗ್ಗಿಲ್ಲ. ಅದೇನು ಮಾಡ್ಕೋತೀರೋ ಮಾಡ್ಕೊಳ್ಳಿ, ನಾನ್ ಮ್ಯಾನುಫ್ಯಾಕ್ಚರ್ ಮಾಡೋದು ಭಾರತದಲ್ಲೇ ಅಂದ್ರು. 25% ಟ್ಯಾರಿಫ್ ಹಾಕ್ತೀನಿ ಅನ್ನುವ ಟ್ರಂಪ್ ರ ಧಮಕಿಗೂ ಸಹ ಟಿಮ್ ಕುಕ್ ಬಗ್ಲಿಲ್ಲ. ಸ್ನೇಹಿತರೆ, ಆಪಲ್ ಕಂಪನಿ ಅಮೆರಿಕದಲ್ಲಿ ಒಂದೂ ಐಫೋನ್ ಯೂನಿಟ್ ಗಳನ್ನ ಪ್ರೊಡ್ಯೂಸ್ ಮಾಡೋದಿಲ್ಲ. ಅವರ ಫೋನ್ಗಳು ಮ್ಯಾನುಫ್ಯಾಕ್ಚರ್ ಆಗೋದು ಚೀನಾದಲ್ಲಿ. ಭಾರತದಲ್ಲಿ ಅದರ ಷೇರು 15%ರಷ್ಟಿದೆ. ಪ್ರತಿ ವರ್ಷ ಭಾರತದಿಂದ ಸುಮಾರು 40 ಬಿಲಿಯನ್ ಯೂನಿಟ್ಗಳು ಪ್ರೊಡ್ಯೂಸ್ ಆಗಿ ಹೋಗುತ್ತೆ. ಅಮೆರಿಕನ್ನರೇನು ಉಪಯೋಗಿಸ್ತಾರೆ ಅವೆಲ್ಲ ಭಾರತದಲ್ಲಿ ಪ್ರೊಡ್ಯೂಸ್ ಆಗೋ ಐಫೋನ್ಗಳು. ಈಗ ಇರತಕ್ಕಂತಹ 15% 25% ವರೆಗೂ ಜಂಪ್ ಆಗ್ತಾ ಇದೆ ಭಾರತದಲ್ಲಿ ಐಫೋನ್ ಮ್ಯಾನುಫ್ಯಾಕ್ಚರ್. ಚೈನಾದಲ್ಲಿ ಐಫೋನ್ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ಚೈನಾದಲ್ಲಿನ ಮ್ಯಾನುಫ್ಯಾಕ್ಚರಿಂಗ್ ವೆಚ್ಚ, ಅದು ತಾರೀಫು ಇನ್ಕ್ಲೂಡ್ ಮಾಡಿ ನೋಡೋದಾದ್ರೆ ಭಾರತದಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ವೆಚ್ಚ ಅಗ್ಗ ಆಗೋದು. ಐಫೋನ್ ಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡೋದು ಫಾಕ್ಸ್ಕಾನ್ ಅನ್ನುವ ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ. ಅವರು ಒಂದು ಘೋಷಣೆಯನ್ನು ಸಹ ಮಾಡಿದ್ದಾರೆ. ನಮ್ಮ ಬೆಂಗಳೂರಿನ ದೇವನಹಳ್ಳಿನಲ್ಲಿ ಸುಮಾರು 300 ಎಕರೆ ಪ್ರದೇಶದಲ್ಲಿ ಒಂದು ದೊಡ್ಡ ಹಾಸ್ಟೆಲ್ ನಿರ್ಮಾಣ ಮಾಡ್ತಾ ಇದ್ದಾರೆ. ಅದರಲ್ಲಿ ಸುಮಾರು 30,000 ಜನ ಇರೋದಕ್ಕೆ ವ್ಯವಸ್ಥೆಗಳಿದಾವೆ. ಸುಮಾರು 3,000 ಕೋಟಿ ಇನ್ವೆಸ್ಟ್ಮೆಂಟ್ ಅಲ್ಲಿ ಇದನ್ನ ಮಾಡ್ತಾ ಇರೋದು. ಮುಂಬರುವ ಕೆಲವೇ ಕೆಲವು ವರ್ಷಗಳಲ್ಲಿ ಭಾರತದಿಂದಲೇ ಪ್ರತಿ ವರ್ಷ ಲಕ್ಷಾಂತರ ಐಫೋನ್ ಯೂನಿಟ್ಗಳು ಮ್ಯಾನುಫ್ಯಾಕ್ಚರಿಂಗ್ ಆಗಿ ಪ್ರಪಂಚದಾದ್ಯಂತ ರಫ್ತಾಗಲಿದೆ ಮೇಕ್ ಇನ್ ಇಂಡಿಯಾದ ಅಂಡರ್ ಅಲ್ಲಿ. 25% ಟ್ಯಾರಿಫ್ ಹಾಕ್ತೀನಿ ಅಂತೇನು ಟ್ರಂಪ್ ಟಿಮ್ ಕುಕ್ ಗೆ ಎದುರಿಸ್ತಾ ಇದ್ದಾರೆ. ಒಂದು ವೇಳೆ ಟ್ಯಾರಿಫ್ ಹಾಕಿದ್ರೂ ಸಹ ಭಾರತದಲ್ಲಿ ಮ್ಯಾನುಫ್ಯಾಕ್ಚರ್ ಆಗೋ ಐಫೋನ್ಗಳ ದರ ಅಮೆರಿಕದಲ್ಲಿ ಮ್ಯಾನುಫ್ಯಾಕ್ಚರ್ ಆಗೋ ಐಫೋನ್ಗಳ ದರಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಬಹಳ ಕಡಿಮೆ. ಅಮೆರಿಕದಲ್ಲಿ ಒಂದು ಯೂನಿಟ್ ಪ್ರೊಡ್ಯೂಸ್ ಮಾಡೋದಕ್ಕೆ $3,000 ಖರ್ಚಾಗುತ್ತೆ. ಅದೇ ಭಾರತದಲ್ಲಿ ಅವರು 25% ಟ್ಯಾರಿಫ್ ಇನ್ಕ್ಲೂಡ್ ಮಾಡಿದ್ರು 1,150ರಿಂದ $200 ಅಷ್ಟು ವೆಚ್ಚ ಆಗತ್ತೆ. ಮತ್ತೊಂದು ಘನಘೋರ ಅವಮಾನ ಟ್ರಂಪ್ ಗಾಗಿರೋದು, ಅವ್ರೇನ್ ಹೇಳ್ತಾ ಇದ್ರು, ಟ್ಯಾರಿಫ್ ಮೇಲೆ ಟ್ಯಾರಿಫ್ ಹಾಕ್ತೀನಿ, ಚೀನಾಕ್ಕೆ ಪಾಠ ಕಲಿಸ್ಬಿಡ್ತೀನಿ ಅಂತೇಳಿ 145% ಅಷ್ಟು ಟಾರಿಫ್ ಹಾಕೋದಕ್ಕೆ ಹೊರಟ್ರು. ಮತ್ತೆ ಸಾಬೀತಾಯ್ತು ಟ್ರಂಪ್ ರದ್ದು ಕೇವಲ ಉತ್ತರ ಕುಮಾರನ ಪೌರುಷ, ಟುಸ್ ಪಟಾಕಿ ಅಂತ. ಪ್ರಾರಂಭದಲ್ಲಿ 145% ಟಾರಿಫ್ ಹಾಕಿದಂತೆ ಮಾಡಿ ಹಿಂಬಾಗಿಲ ಮೂಲಕ ಚೀನಾದ ಜೊತೆಗೆ ಮಾತುಕತೆ ಮಾಡಿ 115% ಟಾರಿಫ್ ನಲ್ಲಿ ಕಟ್ ಮಾಡೋದಕ್ಕೆ ತೀರ್ಮಾನ ಕೈಗೊಂಡಿದ್ದಾರೆ. ಇವರನ್ನ ಡೊನಾಲ್ಡ್ ಯೂ ಟರ್ನ್ ಟ್ರಂಪ್ ಅನ್ನಬಹುದಾ? ಊಸರವಳ್ಳಿ ಸಹ ಇವರಷ್ಟು ಬೇಗ ಬಣ್ಣ ಬದಲಾಯಿಸೋದಕ್ಕೆ ಸಾಧ್ಯನೇ ಇಲ್ಲ ನೋಡಿ. ಟ್ರಂಪ್ ಗಾದ ಮತ್ತೊಂದು ಘನಘೋರ ಅವಮಾನ ಸಿರಿಯಾದಿಂದ. ಸಿರಿಯಾದ ಒಬ್ಬ ವ್ಯಕ್ತಿ ಅಹ್ಮದ್ ಅಲ್ ಸಾರಾ, 10 ವರ್ಷಗಳ ಹಿಂದೆ ಈತನನ್ನ ಅಮೆರಿಕವೇ ವಿಶ್ವ ಮಟ್ಟದ ಟೆರರಿಸ್ಟ್ ಅಂತ ಘೋಷಣೆ ಮಾಡಿತ್ತು. $1 ಕೋಟಿ ಬಹುಮಾನವನ್ನು ಸಹ ಈತನ ಮೇಲೆ ಘೋಷಣೆ ಮಾಡಿತ್ತು. ಆದ್ರೆ ಈಗ ಇದೇ ಟೆರರಿಸ್ಟ್ ಸಿರಿಯಾದ ರಾಷ್ಟ್ರಪತಿಯಾಗಿದ್ದಾನೆ. ಅದೇ ಟ್ರಂಪ್ ಈಗ ಈತನನ್ನ ಗುಣಗಾನ ಮಾಡ್ತಾ ಇದ್ದಾರೆ. ಯಾರನ್ನ ಅಂತಾರಾಷ್ಟ್ರೀಯ ಟೆರರಿಸ್ಟ್ ಅಂತ 10 ವರ್ಷದ ಹಿಂದೆ ಅಮೆರಿಕ ಕರೆದಿತ್ತೋ ಅದೇ ವ್ಯಕ್ತಿಯ ಜೊತೆಗೆ ಕೂತು ಮಾತಾಡ್ತಾ ಇದ್ದಾರೆ ಸೌದಿ ಅರೇಬಿಯಾದ ಮಧ್ಯಸ್ಥಿಕೆಯಲ್ಲಿ. ಟ್ರಂಪ್ ಗಾಗಿರೋ ಮತ್ತೊಂದು ಘೋರ ಅವಮಾನ, ಅವರು ಏನ್ ಕ್ಲೈಮ್ ಮಾಡ್ತಾ ಇದ್ರು, ಭಾರತ ಮತ್ತು ಪಾಕಿಸ್ತಾನದ ನಡುವೆ ನ್ಯೂಕ್ಲಿಯರ್ ಆಗ್ಬಿಡ್ತಾ ಇತ್ತು, ಅದನ್ನ ತಡದೆ ಅಂತ ಕ್ರೆಡಿಟ್ ತೆಗೆದುಕೊಳ್ಳೋದಕ್ಕೆ ಪ್ರಯತ್ನ. ಆದ್ರೆ ಭಾರತ ಇದ್ಯಾವುದಕ್ಕೂ ಸೊಪ್ಪಾಕ್ಲಿಲ್ಲ.
ಭಾರತ ಮತ್ತು ಪಾಕಿಸ್ತಾನದ ನಡುವೆ ಮಧ್ಯಸ್ಥಿಕೆ ವಹಿಸಿದೆ ಅಂತ ಮೀಡಿಯೇಟರ್ಶಿಪ್ ಮಾಡೋದಕ್ಕೆ ಬಂದಿದ್ರಲ್ಲ ಟ್ರಂಪ್, ಭಾರತ ಈ ಕಡೆ ಸ್ಪಷ್ಟವಾಗಿ ಹೇಳ್ತು, ಭಾರತ ಮತ್ತು ಪಾಕಿಸ್ತಾನ ಬೈಲ್ಯಾಟ್ರಲ್ ಇಶ್ಯೂ ಅದು, ಯಾವುದೇ ವ್ಯಕ್ತಿಯ ಮಧ್ಯಸ್ಥಿಕೆ ಅವಶ್ಯಕತೆ ಇದರಲ್ಲಿ ಬರೋದೇ ಇಲ್ಲ. ಆಗ ಇದೇ ಟ್ರಂಪ್ ಮತ್ತೆ ಯೂಟರ್ನ್ ಹೊಡಿತಾರೆ ನೋಡಿ, ಇಲ್ಲ ಇಲ್ಲ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಾನ್ ಸೀಸ್ ಫೈರ್ ಮಾಡಿಲ್ಲ, ಸೀಸ್ ಫೈರ್ ಆಗೋದಕ್ಕೆ ಸಹಾಯ ಮಾಡದೆ ಅಂತ. ಸ್ಟಾರ್ಟಿಂಗ್ ಅಲ್ಲಿ ಗಲ್ಲಿಯ ಚೌಧರಿ ತರ ಆಡ್ತಾ ಇದ್ದ ಟ್ರಂಪ್ ಯೂ ಟರ್ನ್ ನೋಡುದು, ಇಲ್ಲ ಇಲ್ಲ, ಹೆಲ್ಪ್ ಮಾಡದೆ ಅಷ್ಟೇ ಅಂತಾರೆ. ಟ್ರಂಪ್ ಗಾಗಿರೋ ಮತ್ತೊಂದು ಅವಮಾನ ಕತಾರ್ ದೇಶದಿಂದ. ಸಮಯ ಸಿಕ್ಕಾಗ್ಲೆಲ್ಲ ಕತಾರ್ ದೇಶವನ್ನ ವಾಚಾಮಗೋಚರ ತೆಗಳ್ತಾ ಇದ್ದಿದ್ದು ಇದೇ ಟ್ರಂಪ್. ಮೊನ್ನೆ ಗಲ್ಫ್ ದೇಶಗಳಿಗೆ ಟೂರ್ ಹೋಗಿದ್ರು, ಆಗ ಕತಾರ್ಗೂ ವಿಸಿಟ್ ಮಾಡಿ ಬಂದಿದ್ದಾರೆ. ಯಾವ ದೇಶನ ಬೆಳಗಿಂದ ಸಾಯಂಕಾಲದವರೆಗೂ ಬೈತಾ ಇದ್ರು, ಅದೇ ದೇಶದ ಚರಣಗಳಲ್ಲಿ ಶರಣಾಗಿ ಬಂದಿದ್ದಾರೆ ಟ್ರಂಪ್. ಟ್ರಂಪ್ ರಿಗಾದ ಮತ್ತೊಂದು ಘನಘೋರ ಅವಮಾನ ಅಮೆರಿಕನ್ನರಿಂದಲೇ ಆಗಿರೋದು. ಪ್ರಪಂಚದಲ್ಲಿ ಅತಿ ಹೆಚ್ಚು ಸಾಲ ಮಾಡಿರ್ತಕ್ಕಂಥ ದೇಶ ಯಾವ್ದಾದ್ರು ಇದ್ರೆ ಅದು ಅಮೆರಿಕ. ಟ್ರಂಪ್ ಹೇಳ್ತಾ ಇದ್ದಿದ್ದೇನು, ನಾನು ಗಲ್ಫ್ ದೇಶಗಳ ಟೂರ್ ಮಾಡದೆ, ಪ್ರಪಂಚದ ವಿವಿಧ ಭಾಗಗಳಿಗೆ ಪ್ರವಾಸ ಮಾಡ್ತಾ ಇದ್ದೀನಿ, ಇದರಿಂದ ನಮ್ಮ ದೇಶಕ್ಕೆ ಇನ್ವೆಸ್ಟ್ಮೆಂಟ್ ಹರಿದು ಬರುತ್ತೆ, ಈಗಾಗಲೇ $3 ಟ್ರಿಲಿಯನ್ ನಷ್ಟು ಹಣಕಾಸು ಅಮೆರಿಕಕ್ಕೆ ಹರಿದು ಬಂದಿದೆ ಅಂದ್ರು. ಆಗ ಅಮೆರಿಕನ್ನರು ಕೇಳಿದ್ರು, ಎಲ್ಲಿದೆ ಲೆಕ್ಕ ಕೊಡಿ ಅಂತ. ಇದಕ್ಕಿಂತ ದೊಡ್ಡ ಅವಮಾನ ಬೇಕಾ? ಭಾರತದ 10ರಷ್ಟು ಸಾಲ ಇದೆ ಅಮೆರಿಕದ್ದು. ಪ್ರಪಂಚದ ಒಟ್ಟಾರೆ ಸಾಲ $102 ಟ್ರಿಲಿಯನ್. ಅದರಲ್ಲಿ ಅಮೆರಿಕ ಒಂದರದ್ದೇ $34 ಟ್ರಿಲಿಯನ್ ನೋಡಿ. ಇಂತಹ ವ್ಯಕ್ತಿ ಭಾರತದ ವಿರುದ್ಧ ಮಾತಾಡ್ತಾರೆ. ಇನ್ನು ಟ್ರಂಪ್ ಗಾದ ಮತ್ತೊಂದು ಅವಮಾನ, ಟ್ರಂಪ್ ರ ಪಾಕಿಸ್ತಾನದ ಪ್ರೇಮ ಮತ್ತೆ ಬಟಾ ಬಯಲಾಗಿದೆ. ಈ ವ್ಯಕ್ತಿ ತನ್ನವರ, ತನ್ನ ಸಂಬಂಧಿಕರ, ತನ್ನ ಕಂಪನಿಯ ಉದ್ಧಾರಕ್ಕಾಗಿ ಪಾಕಿಸ್ತಾನದ ಜೊತೆಗೆ ಕೈ ಜೋಡಿಸಿದ್ದಾರೆ. ಟ್ರಂಪ್ ರ ಸಂಬಂಧಿಕರಿಗೆ ಸೇರಿದ ಒಂದು ಕಂಪನಿ ಇದೆ, ವರ್ಲ್ಡ್ ಲಿಬರ್ಟಿ ಫೈನಾನ್ಷಿಯಲ್ ಅಂತ. ಅದು ಪಾಕಿಸ್ತಾನದೊಂದಿಗೆ ಒಪ್ಪಂದ ಮಾಡ್ಕೊಂಡಿದೆ. ಯಾವುದ್ರ ಮೇಲೆ? ಕ್ರಿಪ್ಟೋ ಕರೆನ್ಸಿ ಮೇಲೆ. ಅದರಲ್ಲಿ ಪಾಕಿಸ್ತಾನದ ಸೇನಾಧ್ಯಕ್ಷ ಆಸಿಫ್ ಮುನೀರ್ ಸಹ ಸಹಭಾಗಿತ್ವ ಹೊಂದಿರೋರು. ಇದರಿಂದ ಸ್ಪಷ್ಟವಾಗಿ ಅರ್ಥ ಆಗುತ್ತೆ ನಿಮಗೆ ಪಾಕಿಸ್ತಾನ ಮತ್ತು ಅಮೆರಿಕದ ಸಂಬಂಧ ಯಾವ ರೀತಿ ಅಂತ. ಪ್ರಪಂಚದೆದುರು ಟ್ರಂಪ್ ಮತ್ತೊಮ್ಮೆ ಬೆತ್ತಲಾಗಿ ಹೋಗಿದ್ದಾರೆ. ಈಗ ಗೊತ್ತಾಯ್ತಾ ನಿಮಗೆ ಟ್ರಂಪ್ ಭಾರತದ ನಿಜವಾದ ಶತ್ರುನ ಮಿತ್ರನ ಅಂತ? ತನ್ನ ಸಂಬಂಧಿಕರ ಉದ್ಧಾರಕ್ಕೋಸ್ಕರ ಅಮೆರಿಕದ ಹಿತಾಸಕ್ತಿನ ಬಲಿ ಕೊಟ್ಟಿದ್ದಾರೆ ನೋಡಿ. ನಮ್ಮ ದೇಶದಲ್ಲಂತೂ ಲೆಫ್ಟ್ ಲಿಬರಲ್ಗಳು ಭಾರತದ ಅಭಿವೃದ್ಧಿಯನ್ನು ತಡೆಯೋದಕ್ಕೆ ಬೇಕಾದ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾರೆ. ಅವರ ಜೊತೆಗೆ ಈಗ ಅಮೆರಿಕ ಸಹ ಕೈ ಜೋಡಿಸಿದಂತೆ ಕಾಣ್ತಾ ಇದೆ. ನಿಮ್ಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.